ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದೃಷ್ಟಿಯ ಸೌಂದರ್ಯಕ್ಕೆ ಫಿದಾ ಆಗ್ಬಿಟ್ರು ದತ್ತಾಬಾಯಿ. ಹಾಗಿದ್ರೆ ಸೌಂದರ್ಯದ ಗುಟ್ಟು ರಟ್ಟಾಯ್ತಾ, ಸೌಂದರ್ಯ ಸತ್ಯ ರಿವಿಲ್ ಆಯ್ತಾ? ಈ ಕಡೆ ಶರು ಶಾಕ್ ಆಗಿದ್ಯಾಕೆ, ಪ್ರಮಾಣ ಮಾಡಿಸ್ಕೊಂಡಿದ್ಯಾಕೆ ದೃಷ್ಟಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಅವರ ಗಂಡ ಕಿಶೋರ್ ವಾಪಸ್ ಮನೆಗೆ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಆ ಮೂರು ಜನಗಳ ಅಕ್ಕ ತಂಗಿಯರ ನಡುವೆ ಒಂದು ದತ್ತಾಗೆ ಒಂದು ಒಳ್ಳೆಯದನ್ನು ಬಯಸ್ತಕ್ಕಂಥ ಜೀವ ಅಂದರೆ ಅದು ಕಿಶೋರ್ ಅವರು ಮಾತ್ರನೇ. ತನ್ನ ಅತ್ತೆನ ಆಶ್ರಮಕ್ಕೆ ಬಿಟ್ಟು ಮನೆಗೆ ಬರ್ತಿದ್ದಾಗೆ ಸೈಲೆಂಟ್ ಬಂದದ, ಅಣ್ಣ ನಿಮ್ಮ ಮಾತನ್ನು ಮಾತ್ರ ಕಿಶೋರಣ್ಣ ಕೇಳುವುದು ದತ್ತಾಬಾಯ್. ನಿಜವಾಗ್ಲೂ ದೃಷ್ಟಿಗೆ ಎಷ್ಟೆಲ್ಲ ಹಿಂಸೆ ಕೊಡ್ತಿದ್ದಾರೆ ಗೊತ್ತಾ? ನಿಜವಾಗ್ಲೂ ನನ್ನಿಂದ ಅದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ. ದಯವಿಟ್ಟು ನೀವಾದರೂ ಬುದ್ಧಿ ಹೇಳಿ, ನಿಮ್ಮ ಬುದ್ಧಿ ಮಾತನ್ನ ಮಾತ್ರ ದತ್ತಾಬಾಯಿ ಕೇಳುವುದು ಅಂದಾಗ, ನಿಜವಾಗ್ಲೂ ಕೂಡ ನೀನು ಯಾವಾಗಲೂ ಜೋಕ್ ಮಾಡ್ಕೊಂಡೇ ಇರ್ತೀಯ ಅಂತ ಅಂದ್ಕೊಂಡಿದ್ದೆ ಸೈಲೆಂಟ್. ನಿನ್ನ ಮನಸ್ಸಲ್ಲಿ ಇಷ್ಟೊಂದು ಎಮೋಷನ್ಸ್ ಇದೆ, ನೀನು ಇಷ್ಟು ಎಮೋಷ್ನಲ್ ಅಂತ ಗೊತ್ತಿರಲಿಲ್ಲ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ರೂಮಿಗೆ ಬರ್ತಾರೆ ಕಿಶೋರ್. ಆಲ್ರೆಡಿ ಇಲ್ಲಿ ದತ್ತಾಬಾಯಿ ದೃಷ್ಟಿನ ಸೀರೆ ಬದಲಾಯಿಸ್ಕೊಂಡು ಬಾ, ಯಾಕಿನ್ನು ಇಡೀ ಸೀರೆಯಲ್ಲಿ ಇದೆಯಾ, ಎಷ್ಟು ಬಾರಿ ಹೇಳಬೇಕು ನಿನಗೆ, ನಿನ್ನ ಮದುವೆ ಆಗಿರೋದೇ ನಿನಗೆ ಹಿಂಸೆ ಕೊಡುವುದಕ್ಕೆ ಒನರು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಿಶೋರ್ ಬಂದದೆ, ನಿಜವಾಗ್ಲೂ ದತ್ತು ಇದು ನಿನ್ನ ನಡವಳಿಕೆ ಅಲ್ಲ, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ದಯವಿಟ್ಟು ಈ ರೀತಿ ನಡ್ಕೋಬೇಡ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ದಯವಿಟ್ಟು ಅವ್ರಿಗೇನೋ ಕೋಪ ಇದೆ ಬಿಡಿ ಅಂದಾಗ, ನಿನಗೆ ಗೊತ್ತಿಲ್ಲ ದೃಷ್ಟಿ, ದತ್ತು ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದಾಗ, ಈ ಕಡೆ ಇನ್ನೂ ಏನು ಮಾಡ್ತಾ ಇದೆಯಾ, ಹೋಗಿ ಸೀರೆ ಬದಲಾಯಿಸು ಅಂತ ಹೇಳಿ ಜೋರು ಮಾಡಿ ಇಲ್ಲಿ ದೃಷ್ಟಿನ ಕಳಿಸ್ಬಿಡ್ತಾರೆ ದತ್ತಾಬಾಯಿ. ಈ ಕಡೆ ಯಾಕೆ ದತ್ತು ಈ ರೀತಿ ಮೃಗದ ರೀತಿ ನಡ್ಕೋತಿದ್ಯಾ, ನಿಜವಾಗ್ಲೂ ನೀನು ಇದಲ್ಲ ದತ್ತ, ನಿಜವಾಗ್ಲೂ ದಯವಿಟ್ಟು ಬದಲಾಗು. ನಿಮ್ಮಮ್ಮ ಹೋಗೋದಕ್ಕೆ ಕಾರಣ ಲಕ್ಷ್ಮಿ, ಸಾರಿ ದೃಷ್ಟಿ ಅಲ್ಲ. ಅವ್ರಿಗೆ ನಿಜವಾಗ್ಲೂ ದೃಷ್ಟಿ ಮೇಲೆ ಯಾವುದೇ ರೀತಿ ಬೇಜಾರಿಲ್ಲ, ತನ್ನ ನಿರ್ಧಾರದಿಂದ ಇಷ್ಟೆಲ್ಲ ಆಯಿತು ಅಂತ ಅವ್ರಿಗೆ ಅನ್ಸದೆ, ಅದೇ ಕಾರಣಕ್ಕೋಸ್ಕರ ಅವರು ಆಶ್ರಮಕ್ಕೆ ಹೋಗಿದ್ದಾರೆ. ಅವ್ರಿಗೆ ಯಾವತ್ತು ಮನಸ್ಸು ತಿಳಿಯಾಗುತ್ತೋ ಅವತ್ತು ಖಂಡಿತ ಬರ್ತಾರೆ, ನೀನು ಅವ್ರ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ನಾನೇ ಅವ್ರನ್ನ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ದೃಷ್ಟಿ ಈ ರೀತಿ ಮದುವೆ ನಿಲ್ಸಿದಾಳೆ, ಈ ರೀತಿ ಇಂಪನ ಹೋಗೋದಕ್ಕೆ ಬಿಟ್ಟಿದ್ದಾಳೆ ಅಂದರೆ ಅದರಿಂದ ಏನೋ ರೀಸನ್ ಇರಬಹುದಲ್ವಾ ದತ್ತು, ಅದನ್ನ ಯಾಕೆ ನೀನು ಯೋಚನೆ ಮಾಡ್ತಿಲ್ಲ? ಅವಳು ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನಾ? ನಿನ್ನನ್ನು ಎಷ್ಟು ಬಾರಿ ಕಾಪಾಡಿಲ್ಲ, ಈ ಮನೆಗೆ ಎಷ್ಟು ಒಳ್ಳೇದು ಮಾಡಿಲ್ಲ ಅವಳು, ಅಂಥವಳ ಬಗ್ಗೆ ಯಾಕೆ ಇಷ್ಟೊಂದು ಸೆಟ್ ಮಾಡ್ಕೊಂಡಿದ್ಯಾ? ಅವಳು ಬೇರೆ ಇದ್ದಿದ್ರೆ ಓಕೆ, ಆದರೆ ಈಗ ಅವಳು ನಿನ್ನ ಹೆಂಡತಿ ದತ್ತು ಅಂದಾಗ, ಮಾವ ನಿಮ್ಮ ಇನ್ನೋಸೆನ್ಸ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ನಿಜವಾಗ್ಲೂ ನೀವು ಕೂಡ ಅವಳು ಮುಗ್ಧತೆ ಅಂತ ಅಂದ್ಕೊಂಡು ಅವಳ ಮುಗ್ಧ ಒಂದು ಮುಖಕ್ಕೆ ಮರಳಾಗಬೇಡಿ. ನಾನು ಕೂಡ ಹಾಗೆ ಮರಳಾಗಿ ಈಗ ಅನುಭವಿಸ್ತಾ ಇದ್ದೀನಿ. ನನಗೇನೋ ಗಟ್ಟಿ ಹೃದಯ ಇದೆ, ಸಹಿಸ್ಕೋತೀನಿ, ಆದರೆ ನೀವು ತುಂಬಾ ಸೂಕ್ಷ್ಮ, ಅದನ್ನೆಲ್ಲ ಕೂಡ ನಿಮ್ಮಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಾರೆ. ಜೊತೆಗೆ ಭಾವ, ನೀವು ನನ್ನ ವಿಷಯವಾಗಿ ಒಳ್ಳೆಯದನ್ನು ಬಯಸೋದು ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ, ಆದರೆ ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ದೃಷ್ಟಿ ತುಂಬ ಬೇಜಾರು ಮಾಡಿಕೊಂಡು ಹೋಗಬೇಕಿದ್ರೆ ಅಲ್ಲಿಗೆ ಸೈಲೆಂಟ್ ಬರ್ತಾರೆ. ನನಗೆ ಗೊತ್ತಿದೆ ದೃಷ್ಟಿ, ನೀನು ಏನೋ ವಿಷಯ ಮುಚ್ಚಿಡ್ತಿದ್ಯಾ, ಎಲ್ಲವನ್ನ ಕೂಡ ಹೇಳ್ಬಿಡು, ಯಾಕೆ ಇಷ್ಟೊಂದು ಅವಮಾನ ಎಲ್ಲವನ್ನ ಕೂಡ ಸಹಿಸ್ಕೋತಿದ್ಯಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಿಶೋರ್ ಅವ್ರು ಕೂಡ ಬರ್ತಾರೆ. ಹೌದು ದೃಷ್ಟಿ, ನೀನು ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಖಂಡಿತ ಅಂತ ಹೇಳ್ತಿದ್ದಾಗೆ ನಿಮ್ಮ ಋಣನ ನಾನು ಯಾವತ್ತೂ ಕೂಡ ಮರೆಯೋಕೆ ಆಗೋದಿಲ್ಲ. ಇವತ್ತು ನನ್ನ ಕ್ಷೇಮಾನ ಬಯಸ್ತಿದ್ದೀರ, ಅವತ್ತು ಕೂಡ ನನ್ನ ಅಕ್ಕನ ಫೋಟೋ ಕೊಟ್ಟು ನನಗೆ ಒಳ್ಳೆತನ ಬಯಸಿದ್ರೆ ನಿಮ್ಮ ಋಣ ಹೇಗೆ ತೀರಿಸ್ಲಿ ನಾನು ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳಿದಾಗ, ನೋಡು ದೃಷ್ಟಿ, ನೀನು ಸತ್ಯ ಹೇಳಿದ್ರೆ ಕಿಶೋರಣ್ಣ ಋಣ ತೀರಿಸ್ದಾಗೆ, ನೀನು ಸತ್ಯ ಹೇಳಿಬಿಡು ಅಂದಾಗ ಈ ಕಡೆ ದೃಷ್ಟಿ ಸತ್ಯನ ನೆನಪು ಮಾಡ್ಕೋತಾಳೆ. ಅಲ್ಲಿ ಇಂಪನ ಪ್ರೆಗ್ನೆಂಟ್ ಅಂತ ದೃಷ್ಟಿ ಗೊತ್ತಾಗಿದ್ದು, ಅದಕ್ಕೆ ಕಾರಣ ಅವರ ಬಾಡಿ ಗಾರ್ಡ್ ತಿಲಕ್ ಅಂತ ಗೊತ್ತಾಗಿದ್ದು, ಈ ಎಲ್ಲ ವಿಷಯ ಗೊತ್ತಾಗ್ತಿದ್ದಾಗೆ ಹೊರಟೋಗ್ಬಿಡು, ಕಣ್ಮುಂದೆ ಕಾಣಿಸ್ಕೋಬೇಡ ಅಂದಾಗ ದಯವಿಟ್ಟು ಈ ವಿಷಯನ ಯಾರಿಗೂ ಹೇಳಬೇಡ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಹೋಗಿದ್ದು ಎಲ್ವನ್ನ ಕೂಡ ನೆನಪು ಮಾಡ್ಕೋತಾಳೆ ದೃಷ್ಟಿ. ಸತ್ಯ ಹೇಳೋಣ ಅಂದ್ಕೊಂಡ್ರು ಅವಳ ಮನಸ್ಸು ಕೇಳ್ತಿಲ್ಲ. ಹಾಗಾಗಿ ಇಲ್ಲ, ನಾನು ಸತ್ಯ ಹೇಳಿ ಇನ್ಯಾರಿಗೂ ತೊಂದರೆ ಕೊಡೋದಕ್ಕೆ, ಇನ್ಯಾವುದೋ ಹೆಣ್ಣು ಮಗಳಿಗೆ ತೊಂದರೆ ಕೊಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ ಅಂತ ದೃಷ್ಟಿ ಹೇಳಿದ ತಕ್ಷಣ, ಹಾಗಿದ್ರೆ ಖಂಡಿತ ಇಲ್ಲೇನೋ ಇದೆ, ಇಷ್ಟೇ ಸಾಕು, ಇದನ್ನೇ ಹೋಗಿ ದತ್ತಾಬಾಯಿಗೆ ಹೇಳ್ತೀನಿ ಅಂದಾಗ, ದಯವಿಟ್ಟು ಸೈಲೆಂಟ್ ಅಣ್ಣ, ನೀವು ಯಾವುದೇ ಕಾರಣಕ್ಕೂ ಏನನ್ನ ಕೂಡ ಹೇಳಬಾರ್ದು, ಇದು ನಮ್ಮ ನಡುವೆನೇ ಇರಬೇಕು, ಏನೇ ಇದೆಯೋ ಗುಟ್ಟು, ಒಂದಿನ ಇದು ಹೊರಗಡೆ ಬಂದೇ ಬರುತ್ತೆ ಅಂದಾಗ, ಅಂಥದ್ದು ಏನಿದೆ ಅಂದಾಗ, ಹೇಳ್ದೇ ಇರೋಂಥದ್ದು ಏನಲ್ಲ, ಹೇಳೇ ಹೇಳ್ತೀನಿ, ಆದರೆ ಸಮಯ ಬರಬೇಕಲ್ವ, ಅಲ್ಲಿ ತನಕ ನೀವು ಯಾರೂ ಕೂಡ ಯಾವುದೇ ಕಾರಣಕ್ಕೂ ಏನು ವಿಷಯನೂ ಕೂಡ ದತ್ತಾಬಾಯಿ ಅವ್ರಿಗೆ ಹೇಳಬಾರ್ದು, ಹೇಳಿದ್ರೆ ಖಂಡಿತ ಅವ್ರಿಗೆ ಎರಡು ಜೀವಗಳು ಹೋಗ್ಬಿಡ್ತವೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವ್ರ ಹತ್ರ ಪ್ರಮಾಣ ಮಾಡಿಸ್ಕೋತಾಳೆ. ಬಟ್ ಇಲ್ಲಿ ಕಿಶೋರ್ ಅವ್ರಿಗೆ ಗೊತ್ತಿದೆ ಸತ್ಯ ಏನು ಅನ್ನೋದು. ಇಂಪನ ಪ್ರೆಗ್ನೆಂಟ್ ಅನ್ನೋ ವಿಷಯನ ಮುಚ್ಚಿಟ್ಕೋತಿದ್ಯಾ ದೃಷ್ಟಿ, ನಿಜವಾಗ್ಲೂ ಕೂಡ ನೀನು ಗ್ರೇಟ್ ಅಮ್ಮ, ಎಷ್ಟೆಲ್ಲ ನೋವು ತಿಂತಿದ್ಯಾ, ನೀನು ತಪ್ಪೇ ಮಾಡಿಲ್ಲ, ಆದರೂ ಕೂಡ ಅದನ್ನೆಲ್ಲ ಅನುಭವಿಸ್ತಿದ್ಯಾ ಹೊರತು ಮತ್ತೊಬ್ಬರು ಜೀವ ಹೋಗಬಾರ್ದು ಅಂತ ಯಾವುದೇ ಕಾರಣಕ್ಕೂ ಕೂಡ ನೀನು ಸತ್ಯ ಹೇಳುವುದಕ್ಕೆ ಮುಂದಾಗ್ತಿಲ್ಲ. ನಿಜವಾಗ್ಲೂ ನಿನ್ನ ಈ ಒಂದು ಗುಣ ಏನಾದರೂ ದತ್ತು ಗೊತ್ತಾದರೆ ಮೊದಲಿನಗಿಂತ ಇನ್ನೂ ಕೂಡ ಎತ್ತರದ ಸ್ಥಾನದಲ್ಲಿ ನಿನ್ನ ಇಟ್ಟು ಪೂಜಿಸ್ತಾನವನು ಅಂತ ಹೇಳಿ ಮನಸ್ಸಲ್ಲೇ ಕಿಶೋರ್ ಅವರು ಅನ್ಕೋತಾರೆ. ತದನಂತರ ಈ ಕಡೆ ದತ್ತಾಬಾಯಿ, ಆ ಕಡೆ ದೃಷ್ಟಿ ಇಬ್ಬರು ಕೂಡ ಆಕಾಶ ನೋಡಿಕೊಂಡು, ಈ ಕಡೆ ದೃಷ್ಟಿ ಅಕ್ಕನ ಜೊತೆ ಮಾತಾಡ್ತಿದ್ರೆ ಆ ಕಡೆ ದತ್ತಾಬಾಯಿ ಅವತ್ತು ದೃಷ್ಟಿ ತನ್ನ ಅಕ್ಕನ ವಿಷಯನ ಹೇಳಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಾರೆ. ಇಲ್ಲ, ಇವ್ರು ಎಷ್ಟು ಚೆನ್ನಾಗಿ ಬಣ್ಣ ಹಚ್ಕೊಂಡು ನಾಟಕ ಮಾಡ್ತಾರೆ ಅಂದರೆ ಖಂಡಿತ ಇವರ ನಾಲ್ಗೆಗಳು ಕೂಡ ತುಂಬ ಬಣ್ಣ ಬಣ್ಣವಾಗಿ ಮಾತಾಡುತ್ತೆ, ಸುಳ್ಳು ಹೇಳುತ್ತೆ, ಅವಳು ಹೇಳಿರೋದಂತೂ ಖಂಡಿತ ಸತ್ಯ ಆಗಿರ್ಲಿಕ್ಕಿಲ್ಲ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಅನ್ಕೋತಿದ್ದಾರೆ. ಎಷ್ಟು ನಮ್ಮದೇ ಆದರೆ ನಂಬಿಕೆ ದ್ರೋಹ ಮಾಡಿಬಿಟ್ಲು ಅಂತ ದುಃಖಿತರಾಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ ಎಂದೂ ಕೂಡ ನಿನ್ನನ್ನು ನಂಗೆ ಕ್ಷಮಿಸೋ ಮಾತೇ ಇಲ್ಲ ಅಂತ ಅನ್ಕೋತಾ ಇದ್ರೆ ಇಲ್ಲಿ ದೃಷ್ಟಿ ಮಾತ್ರ, ಅಕ್ಕ ನಾನು ಏನು ತಪ್ಪು ಮಾಡಿದ್ದೀನಿ ಅಕ್ಕ, ಖಂಡಿತವಾಗ್ಲೂ ನಾನು ದತ್ತಾಬಾಯಿಯವರು ಒಳ್ಳೇದನ್ನೇ ಬಯಸಿದ್ದು, ಎಂದೂ ಕೂಡ ಅವ್ರಿಗೆ ಕೆಡಕನ್ನು ಬಯಸಲಿಲ್ಲ ನಾನು. ಆದರೆ ಖಂಡಿತ ಸಾವ್ಕಾರು ಒಂದಿನ ಅವ್ರಿಗೆ ಸತ್ಯ ಗೊತ್ತಾಗತ್ತೆ, ಅಲ್ಲಿವರೆಗೂ ನಾನು ತಾಳ್ಮೆಯಿಂದ ಕಾಯ್ತೀನಿ, ಅವ್ರಿಗೆ ಎಷ್ಟೇ ನನಗೆ ನೋವು ಕೊಟ್ಟರು ಕೂಡ ನಾನು ಸಹಿಸ್ಕೋತೀನಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ದೃಷ್ಟಿ. ತದನಂತರ ಈ ಕಡೆ ಬೆಳಗ್ಗೆ ಆಗಿದೆ, ದತ್ತಾಬಾಯಿ ನಾಮಕರಣಕ್ಕೆ ಹೋಗಬೇಕಾಗಿದೆ. ಈ ಕಡೆ ಶರೂಗಂತೂ ನಿನ್ನೆ ಆಗಿದ್ದನ್ನು ನೋಡಿದ್ರೆ ಖಂಡಿತ ದೃಷ್ಟಿಗೆ ಕೊಡೋ ಕಾಟನ ಕಣ್ತುಂಬ ನೋಡಬೇಕು ಅಂತ ಅನಿಸುತ್ತೆ. ಆದರೆ ಏನು ಮಾಡಲಿ ಅಂತ ಅನ್ಕೋತಿದ್ದಾಗೆ ಈ ಕಡೆ ದತ್ತಾಬಾಯಿ ಬಂದಿದ್ದೆ. ದೃಷ್ಟಿ ಓನರ್ ಓನರ್ ಅಂತ ಕರೀತಿದ್ದಾರೆ. ಏನದು ಆಲ್ರೆಡಿ ರೆಡಿ ಆಗುವ ಅಂತ ಹೇಳಿದ್ರೆ ಇನ್ನೂ ಕೂಡ ಅಲಂಕಾರ ಮುಗ್ದಿಲ್ಲ ಅನ್ಸುತ್ತೆ. ಇವಳಿಗೆ ಮೇಕಪ್ ಕಿಟ್ ತಗೋಟೆ ತಪ್ಪು ಮಾಡಿದ್ವೇನೋ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಸೀರೆ ಉಟ್ಟು ಇಳಿದು ಬರ್ತದಾಳೆ. ದತ್ತಾಬಾಯಿ ಇಷ್ಟಪಟ್ಟು ಕೊಟ್ಟಿರೋ ಸೀರೆಯನ್ನೇ ಹುಡ್ಕೊಂಡು ಕೆಳಗಡೆ ಇಳಿದು ಬರ್ತದಾಗೆ ಈ ಕಡೆ ಶರೂನು ಶಾಕ್ ಆಗ್ತಾಳೆ. ಈ ಕಡೆ ದೃಷ್ಟಿ ಸೌಂದರ್ಯಕ್ಕೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ಫಿದಾ ಆಗ್ತಿದ್ದಾರೆ. ದೃಷ್ಟಿಯನ್ನ ನೋಡಿ ಹಾಗೆ ಒಂದು ಕ್ಷಣ ಕಳೆದು ಹೋಗ್ತಾರೆ. ಬಟ್ ಹಾಗೆ ಎಚ್ಚೆತ್ಕೊಂಡಿದ್ದೆ, ಏನದು ಈ ಸೀರೆ ನಂಗೆ ಇಷ್ಟ ಆಗ್ತಿಲ್ಲ, ಹೋಗಿ ಸೀರೆ ಚೇಂಜ್ ಮಾಡ್ಕೊಂಡು ಬಾ ಅಂತಿದ್ದಾರೆ. ಅದು ಒಂದು ಮಾತು ಹೇಳ್ತೀನಿ ಅಂದಾಗ ನಿನ್ನ ಮಾತನ್ನು ಕೇಳೋಕಲ್ಲ, ನನ್ನ ಮಾತನ್ಗೆ ಎದುರಾಗಿ ನೀನೇನು ಕೂಡ ಮಾತನಾಡಬಾರ್ದು, ಹೋಗಿ ಚೇಂಜ್ ಮಾಡ್ಕೊಂಡು ಬಾ ಅಂದಾಗ ಈ ಒಂದು ವಿಷಯ ಹೇಳ್ತೀನಿ, ಅದು ಹೇಳಿದ್ಮೇಲೆ ನೀವು ಚೇಂಜ್ ಮಾಡು ಅಂದರೆ ಮಾಡ್ತೀನಿ ಅಂತ ಹೇಳಿ ಈ ಒಂದು ಸೀರೆಯನ್ನು ಅಮ್ಮವ್ರು ಕೊಟ್ಟಿದ್ದು. ಈ ಒಂದು ಸೀರೆನ ಹಾಕ್ಕೊಂಡು ಹೋದರೆ ಖಂಡಿತವಾಗ್ಲೂ ಕೂಡ ಆ ಮಗುಗೆ ಒಳ್ಳೆ ಆಶೀರ್ವಾದ, ಅಮ್ಮನ ಆಶೀರ್ವಾದ ಸಿಗುತ್ತೆ ಅಂತ ಹೇಳಿ ಈ ಸೀರೆ ಉಟ್ಕೊಂಡಿದ್ದೇನೆ ಅಂದಾಗ ನಿಜವಾಗ್ಲೂ ಕೂಡ ದತ್ತಾಬಾಯಿ ಸೋಲ್ಬೇಕಾಗತ್ತೆ. ಈ ಕಡೆ ಶರುಕ್ ಶಾಕ್ ಆಗುತ್ತೆ, ಏನಪ್ಪ ಇದು ದೃಷ್ಟಿಯ ಮಾತಿಗೆ ಮರಳಾಗ್ಬಿಟ್ನಲ್ಲ, ಏನು ಮಾಡಲಿ ಅಂತ ಹೇಳಿ. ಹಾಗಾದರೆ ಇಲ್ಲಿ ದೃಷ್ಟಿ ಮತ್ತು ದತ್ತಾಬಾಯಿ ಇಬ್ಬರು ಕೂಡ ನಾಮಕರಣಕ್ಕೆ ಹೋಗ್ತಿದ್ದಾರೆ. ಖಂಡಿತ ಅಲ್ಲೂ ಕೂಡ ಮೇಜರ್ ಟ್ವಿಸ್ಟ್ ಇದೆ. ಬಟ್ ಅಲ್ಲಿಗೆ ಶರು ಕೂಡ ಹೋಗ್ತಾಳ, ಅಲ್ಲಿ ಏನಾಗ್ಬೋದು? ನಿಜವಾಗ್ಲೂ ಕೂಡ ಅಲ್ಲಿ ದೃಷ್ಟಿಯ ಸೌಂದರ್ಯ ಎಲ್ಲರ ಮುಂದೆ, ಸಮಾಜದ ಮುಂದೆ ಹೊರಬೀಳಲಿದೆಯಾ, ಏನಾಗ್ಬೋದು? ಈ ಕಡೆ ದೃಷ್ಟಿಯ ಒಂದು ಒಳ್ಳೆತನಕ್ಕೆ ದತ್ತಾಬಾಯಿ ಮುಂದೆ ಶರಣಾದರೂ ಕೂಡ ದೃಷ್ಟಿ ಮುಚ್ಚಿಟ್ಟಿರೋ ಈ ಬಿಳಿ ಬಣ್ಣದ ಸತ್ಯಕ್ಕೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕ್ಷಮಿಸ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಮುಂದಿನ ವಿಡಿಯೋ ನೋಡಿ.